ಅಮಾಯಕ panchamasali ಜನಗಳಿಗೆ ಈ ರೀತಿ ಲಾಠಿ ಚಾರ್ಜ್ ಮಾಡಿರೋದು ಅತ್ಯಂತ ಖಂಡನಾರ್ಹವಾಗಿರುವಂಥದ್ದು. ಯಾರು ಕೂಡ ಅಲ್ಲಿ ಬಂದಂಥ ಯಾವ panchamasali ಜನಗಳ ಅವರ ಉಚ್ಛ್ವಾಸ ನಿಶ್ವಾಸದಲ್ಲೇ ಮತ್ತೊಬ್ರು ಕೆಟ್ಟ ಮಾಡಬೇಕು ಅಂತೇನಿಲ್ಲ. ಸಾತ್ವಿಕವಾಗಿ ಹೋರಾಟ ಮಾಡುವಂತಹ ಸಂದರ್ಭದಲ್ಲಿ ಯಾರೋ ಕೆಲವು ಕಿಡಿಗೇಡಿಗಳು ಕಲ್ಲನ್ನು ಮತ್ತು ಪಾದರಕ್ಷೆಯನ್ನು ತೂರಿದಕ್ಕೇ ಲಾಠಿ ಚಾರ್ಜ್ ಮಾಡಿದೆ ಅಂತೇಳಿ ಪೊಲೀಸರು ಹೇಳಿದ್ದಾರೆ. ಹಾಗಾಗಿ ಪೊಲೀಸರು ಕೂಡ ಗಾಯ ಆಗಿದ್ದಾವೆ ಮತ್ತು ಅಮಾಯಕ panchamasali ಅವರಿಗೂ ಕೂಡ ಗಾಯಗಳಾಗಿದ್ದಾವೆ. ಈಗಾಗಲೇ ಅವರು ಆಸ್ಪತ್ರೆಯಲ್ಲಿದ್ದಾರೆ. ಆದರೆ ಯಾರೂ ಕೂಡ ಕಾನೂನನ್ನು ಕೈಗೆತ್ಕೊಳ್ಬಾರ್ದು. ನಮಗೂ ಕೂಡ ಮೀಸಲಾತಿ ಬೇಕೇ ಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಆ ನಿಟ್ಟಿನಲ್ಲಿ ಸರ್ಕಾರ ಇಂಥ ಸೂಕ್ಷ್ಮವಾಗಿರುವಂಥ ವಿಚಾರಗಳ ಸಂದರ್ಭದಲ್ಲಿ ಯಾರಿಗೂ ಕೂಡ ಹಾನಿ ಆಗಬಾರ್ದು ಮತ್ತು ಅಮಾಯಕ ಪಂಚಮಸಾಲಿಗಳು ಈ ರೀತಿ ಕಲ್ಲು ತೂರಾಟ ಮಾಡೋರಲ್ಲ. ಇಂಥ ಸಂದರ್ಭ ಇದಕ್ಕೆ ಯಾರು ಮಾಡಿದ್ದಾರೆ ಅದು ಕೂಡ ತನಿಖೆ ಆಗಬೇಕು. ಸುಮ್ಮನೆ ಯಾರು ಮಾಡಿದ್ದಕ್ಕೆ ಅದನ್ನು ಅಮಾಯಕ panchamasali ಹೊರಿಸೋದು ಕೂಡ ಸರಿಯಲ್ಲ. ಬೇಕಂತಲೇ ಇದೊಂದು ಪ್ರಚೋದಿತವಾಗಿರುವಂಥ ಕಾರ್ಯ ಇದನ್ನ ಆಗಿರಬಹುದು, ಘಟನೆ ಆಗಿರಬಹುದು. ಹಾಗಾಗಿ ಇದು ಅತ್ಯಂತ ಖೇದಕರವಾಗಿರುವಂಥ ಸಂಗತಿ ಮತ್ತು ಯಾವುದೇ ಒಬ್ಬ ಪಂಚಮಸಾಲಿಗಳಿಗೆ ಈ ರೀತಿ ಆಗಿರೋದು ನಾವು ಸಹಿಸೋದಿಲ್ಲ.
ಈಗ ಸರ್ಕಾರ ಪ್ರತಿಭಟನೆ ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಸಾಕಷ್ಟು ಕಡೆ ಅದೇ ಚರ್ಚೆ.
ನೋಡಿ, ಸರ್ಕಾರ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದೆ. ಆದರೆ ಆ ಸುವರ್ಣಸೌಧಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಆದಂಥ ಘಟನೆ ಇದು. ನಾವು ಕೂಡ ನಿಮ್ಮ ಮಾಧ್ಯಮದ ಮೂಲಕ ನಾವು ನೋಡಿದ್ದೇವೆ. ಹಾಗಾಗಿ ಮುಖ್ಯವಾಗಿ ನಾವು ಹೇಳೋದಂತಂದರೆ ಇಂಥ ಘಟನೆಗಳಾಗಬಾರ್ದು. ಇದರಲ್ಲಿ ಅಮಾಯಕ ಪಂಚಮಸಾಲಿಗಳಿಗೆ ಹೊಡೆಯುವಂಥದ್ದು, ಅವರಿಗೆ ಅನೇಕರಿಗೆ ಗಾಯಗಳಾಗಿದ್ದಾವೆ, ಜೊತೆಗೆ ಪೊಲೀಸರಿಗೂ ಆಗಿದ್ದಾವೆ. ಗಾಯ ಗಾಯನೇ, ನೋವು ನೋವನೇ, ರಕ್ತ ರಕ್ತನೇ, ಅದು ಯಾರಿಗೇ ಆಗಿರಲಿ. ಇಂಥ ಘಟನೆಗಳಾಗಬಾರ್ದು. ಇದಕ್ಕೆ ಯಾರು ಪ್ರಚೋದನೆಯನ್ನು ಮಾಡಿದ್ದಾರೆ ಅವ್ರ ತನಿಖೆಯಾಗಿ ಅವ್ರಿಗೆ ಶಿಕ್ಷೆಗೆ ಗುರಿಯಾಗಬೇಕು, ಮಾಡಬೇಕು ಅಂತ ಸರ್ಕಾರ ನಾವು ಕೇಳೋಕ್ಕೆ ಇಚ್ಛೆಪಡ್ತೀವಿ.
ಈಗ ಭೇಟಿ ಆದರೂ ಮಾಡೋದು, ಅದು ಮಾಡೋದು, ಸಾಂತ್ವನ ಹೇಳೋದು.
ಇಲ್ಲ, ಅದನ್ನು ಮಾತಾಡ್ತೀವಿ, ಮಾತಾಡ್ಕೊಂಡು ನಿಮಗೆ ತಿಳಿಸ್ತೀವಿ.
ಹಾಂ, ಸರಿ, ಓಕೆ, thank.